ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಎಂಸಿ ಶಿವಾನಂದ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಮಿನಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಗತಿ ಪರಿಶೀಲನಾ ಸಭೆ
ಕೊಟ್ಟರು ಮತ್ತು ನಮ್ಮ ಪ್ರಾಧಿಕಾರವನ್ನು ಗೌರವಿಸಿದ್ದಾರೆ. ಅವರಿಗೂ ಕೂಡ ಅತ್ಯಂತ ಆಭಾರಿಯಾಗಿದೆ ಜಿಲ್ಲಾ ಪ್ರಾಧಿಕಾರ. ಇನ್ನು ನಮಗೆ ಗೊತ್ತಿರೋ ಹಾಗೆ ಫುಡ್ ಇಲಾಖೆಯವ್ರದ್ದು 2-3 ತಿಂಗಳದು ಹಣ ಬರಲಿಕ್ಕಿತ್ತು. ಆದರೆ ಈಗ ಭಾಳ ದೊಡ್ಡ ಮಟ್ಟದ ಅಕ್ಕಿ ಬಂದಿದೆ. ಇವತ್ತು ಸಾವಿತ್ರಿ ಮೇಡಮ್ ಅವರು ಬಂದಿದ್ದಾರೆ. ಸೊ ಅದು ಒಂದು ಸವಿಸ್ತಾರ ಚರ್ಚೆ ಮಾಡೋಣ ನಾವು. ಈಗ ಏಕೆಂದರೆ ಜನರಿಗೆ 2-3 ತಿಂಗಳದು ಒಟ್ಟಿಗೆ ಕೊಡೋದ್ರಿಂದ ಕ್ವಿಂಟಾಲ್ ಗಟ್ಟಲೆ ಅಕ್ಕಿಗಳನ್ನು ಜನರಿಗೆ ಕೊಡ್ತಕ್ಕಂಥ ಅನ್ನಭಾಗ್ಯ ಯೋಜನೆಯಲ್ಲಿ ಬಂದಿದೆ. ಅದನ್ನು ಹೇಗೆ ನಿರ್ವಹಿಸಬೇಕು ಅಂತಕ್ಕಂಥದ್ದು ಒಂದು ಸಲಹೆ ಚರ್ಚೆಯನ್ನು ಇವತ್ತು ಮಾಡೋಣ. ಅವರು ಅಧಿಕಾರಿಗಳು ಬಂದಿದ್ದಾರೆ, AC ಅವರು.
ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅಧಿಕಾರಿಗಳೊಂದಿಗೆ ಗ್ಯಾರಂಟಿ ಯೋಜನೆಗಳು ಎಷ್ಟರ ಮಟ್ಟಿಗೆ ಜನಸಾಮಾನ್ಯರಿಗೆ ತಲುಪುತ್ತಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಮಟ್ಟದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಚರ್ಚಿಸಿದರು.
Yes madam.
Sir, ಇದು ನೋಂದಣಿ ಒಟ್ಟಾರೆ 3935.
ಇಡೀ ಜಿಲ್ಲೆಯಲ್ಲಿ.
ಹಾಂ ಸರ್, ಚಿಕ್ಕಮಗಳೂರು ಜಿಲ್ಲೆ.
ನೋಂದಣಿ.
ಅದು ಯಾವ ತಿಂಗಳಲ್ಲಿ?
ಸರ್, ಜನವರಿಯಿಂದ ಜನವರಿ 2024ರಿಂದ 2025.
ಜನವರಿಯಿಂದ ಫೆಬ್ರವರಿ ಅಂತಿದೆ.
ಸರ್, ಫೆಬ್ರವರಿದು ಇನ್ನೂ DBT ಇದು ಆಗಿಲ್ಲ ಸರ್.
ಅಲ್ಲ, ನೀವು ಇಲ್ಲಿ ಹಾಕೋದೇ ಫೆಬ್ರವರಿ ಅಂತ ಹಾಕಿದ್ದೀರಾ?
ಅಲ್ಲ, ಒಟ್ಟು 15,752 ಮೇಡಮ್.
ಹಾಂ.
ನೀವು ಹೇಳುವಾಗ ಹಾಗೆ ಹೇಳಬೇಕು. ಜನವರಿಯಿಂದ 2 ತಿಂಗಳಲ್ಲಿ ನೋಂದಣಿ ಆಗಿರೋದು 3,935.
ಹಾಂ ಸರ್. ಹಾಂ.
ಹಾಗೆ ಇದುವರೆಗೂ ಕೂಡ ಇವತ್ತು ಎಸ್ ಇಲ್ಲಿ ಜನವರಿ ಅಲ್ಲ, ಸಾಧ್ಯನೇ ಇಲ್ಲಲ್ಲ ಮೇಡಮ್.
ಜನವರಿ 2025. ಹ್ಞೂ.
ಇದು ಅದು ಹೆಂಗೆ ನೋಡಿ, ನೋಡಿ ಒಟ್ಟು ಕೊಟ್ಟಿದ್ರಿ ಇಲ್ಲಿ 15,752.
ಹಾಂ ಸರ್. ಸರ್, ಒಟ್ಟು ಟೋಟಲ್ ನೋಂದಣಿ ಆಗಿದ್ದು 3935.
ಅಂದ್ರೆ ಸರ್, ಅದು ಹಂಗಲ್ಲ, ಹೆಂಗೆ ಅಂದ್ರೆ ತಿಂಗಳಿಗೆ ಸರ್, ಈಗ
ಇನ್ಕ್ರೀಸ್ ಆಗ್ತಾ ಹೋಗುತ್ತಾ
ತಿಂಗಳ ಲೆಕ್ಕದಲ್ಲಿ ಜನವರಿ ತಿಂಗಳಲ್ಲಿ 441
ಸರ್?
ಹ್ಞೂ.
ಅಷ್ಟು ಜನಕ್ಕೆ DBT ಹೋಗಿದೆ. ಫೆಬ್ರವರಿನಲ್ಲಿ 551 ಜನಕ್ಕೆ DBT ಹೋಗಿದೆ.
ಫೆಬ್ರವರಿ. ಹಾಂ ಸರ್.
ಅದು ಒಬ್ಬನಿಗೆ ಜನವರಿನಲ್ಲೂ ಹೋಗಿರುತ್ತೆ, ಫೆಬ್ರವರಿನಲ್ಲೂ ಹೋಗಿರುತ್ತೆ.
ಫೆಬ್ರವರಿಲಿ ಹೋಗಿರುತ್ತೆ.
gyarentee yojane ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಜನಸಾಮಾನ್ಯರಿಗೆ ಉತ್ತಮವಾಗಿ ತಲುಪುತ್ತಿದೆ ಎಂದರು.
ಒಮ್ಮೆ ಇದು ನಮ್ಮದು ಪ್ರಾಧಿಕಾರ, ನಮ್ಮ ವ್ಯಾಪ್ತಿ ಪ್ರಾಧಿಕಾರದ 5 ಇಲಾಖೆಗಳ ಜೊತೆಗೆ ಸೇರಿ ಯಾರಿಗೂ ಅನ್ಯಾಯವಾಗದಂತೆ, ಯಾವುದೇ ಫಲಾನುಭವಿಗಳಿಗೆ ತೊಂದರೆ ಆಗದಂತೆ ಯೋಜನೆಗಳನ್ನು ಕೊಡಿಸ್ತಕ್ಕಂಥದ್ದು ನಮ್ಮ ಕೆಲಸ. ಅದರ ಜೊತೆ ಜೊತೆಯಲ್ಲಿ 5 ಇಲಾಖೆಗಳು ಕೂಡ ನಮ್ಮ ಪ್ರಾಧಿಕಾರವನ್ನು ಜೊತೆಯಲ್ಲೇ ತೆಗೆದುಕೊಂಡು ಸಾಗಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಇತ್ತು. ಆದರೆ ಒಮ್ಮೊಮ್ಮೆ ತಾಂತ್ರಿಕ ಕಾರಣಕ್ಕೋ ಅಥವಾ ಒಂದು ಮಾಹಿತಿಯ ಕೊರತೆಯಿಂದ ಆಗಿಯೋ ಕೆಲವೊಮ್ಮೆ ನಮ್ಮ ಪ್ರಾಧಿಕಾರ ಅಥವಾ ಸಮಿತಿಗಳಿಗೆ ಗಮನಕ್ಕೆ ಬಾರದೆ ಯಾವುದಾದ್ರು ಕಾರ್ಯಕ್ರಮಗಳು ಆದರೆ ಅದು ಆಗಬಾರ್ದು ಅಂತೇಳಿ ಸಭೆಯಲ್ಲಿ ಚರ್ಚೆ ಮಾಡಿದೆ. ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿ ಶಂಕರ್ ಕೊರವರು ಕೂಡ ಸಭೆಯಲ್ಲಿ ಭಾಗವಹಿಸಿರೋದ್ರಿಂದ ಅವ್ರ ಮೂಲಕ ನಾವು ಮನವಿಯನ್ನು ಮಾಡ್ತೀವಿ ಜಿಲ್ಲಾಡಳಿತಕ್ಕೆ. ಆ ಥರ ಮುಂದಿನ ದಿನಗಳಲ್ಲಿ ಏನೂ ಆ ಥರದ ಅವಘಡಗಳು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಆಗಿಲ್ಲ. ಒಂದು ಎರಡು ಕಡೆ ಗೊತ್ತಿಲ್ಲದೆ ಆಗಿರ್ಬೋದು, ಯಾರೂ ಕೂಡ ಉದ್ದೇಶಪೂರ್ವಕವಾಗಿ ಮಾಡಲಿಲ್ಲ ಅಂತ ನಾವು ಭಾವಿಸ್ತೇವೆ. ಜಿಲ್ಲಾ ಪ್ರಾಧಿಕಾರಕ್ಕೆ, ತಾಲೂಕು ಸಮಿತಿಗಳಿಗೆ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ರಾಜ್ಯ ಸರ್ಕಾರ ಅತ್ಯಂತ ಗೌರವದಿಂದ ನಡೆಸ್ಕೊಂಡಿದೆ, ನಡೆಸ್ಕೊಳ್ಳುತ್ತದೆ, ಮುಂದೆ ನಡೆಸ್ಕೊಳ್ಬೇಕು ಅಂತೇಳಿ ಈ ಮೂಲಕ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಶಂಕರ್ ಕೊರವರ, ಪಂಚ gyarentee yojane ಅಧಿಕಾರಿಗಳು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.